ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ಬಾಳೆಹಣ್ಣಿನ ದೋಸೆ ಮತ್ತು ಬಾಳೆಹಣ್ಣಿನ ಸಾಸಿವೆ ಇದು ನೋಡಿ ಒಮ್ಮೆ. ಮತ್ತು ಎಲ್ಲರೂ ನಮ್ಮ ಮನೇಲಂತೂ ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಮಕ್ಕಳು ಕೂಡ. ಟೇಸ್ಟ್ ಅಂತೂ ತುಂಬ ಒಳ್ಳೆಯದಿರುತ್ತೆ. ಮತ್ತು ಇನ್ನೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿದವರಿಗೆ ಎಲ್ರಿಗೂ ಧನ್ಯವಾದಗಳು. ಎಲ್ರಿಗೂ ನಮಸ್ಕಾರ. ಭಾರತ್ ಅಕ್ಕಿ ಯೂಸ್ ಮಾಡಿ ಬಾಳೆಹಣ್ಣಿನ ದೋಸೆ ಮಾಡ್ತೀನಿ ನಾನು. ಅದಕ್ಕೆ ಒಂದು ಲೋಟದಷ್ಟು ಅಕ್ಕಿ ತಗೊಳ್ತೀನಿ. ಇದಕ್ಕೆ ಒಂದು ಸ್ಪೂನಷ್ಟು ಮೆಂತೆ ಹಾಕ್ತೀನಿ. ತೊಳೆದು ಒಂದು 3 ಗಂಟೆ ನೆನೆ ಹಾಕಿ ನೋಡಿ, ತೊಳೆದಿದ್ದೀನಿ. ಒಂದು 3 ಗಂಟೆ ಕಾಲ ನೆನೆಲಿ ಇದು ಮೆಂತೆ ಮತ್ತು ಅಕ್ಕಿ. 3 ಗಂಟೆ ಆಗಿದೆ. ಅಕ್ಕಿ ಮತ್ತು ಮೆಂತೆ ಒಳ್ಳೆ ರೀತಿ ನೆಂದಿದೆ. ಅಕ್ಕಿಗೇನು 3 ಗಂಟೆ ಬೇಕಾಗಿಲ್ಲ, ಮೆಂತೆ ಹಾಕಿದ್ರಿಂದ ಒಂದು 3 ಗಂಟೆ ಬೇಕು. ಈಗ ಒಂದು ಲೋಟ ಅಕ್ಕಿ ತಗೊಂಡಿದ್ದೀನಿ. ಅದೇ ಲೋಟದಲ್ಲಿ ಒಂದು ಲೋಟದಷ್ಟು ಅವಲಕ್ಕಿ ತಗೊಂಡಿದ್ದೀನಿ. ಇದನ್ನೀಗ ಸ್ವಲ್ಪ ನೆನೆಸ್ಕೊಳ್ಳು, ತೊಳ್ಕೊಳ್ಳು. ಮತ್ತು ತೊಳ್ಕೊಂಡು ಒಂಚೂರು ತೆಳು ಅವಲಕ್ಕಿ ಆದ್ದರಿಂದ ತೊಳೆಯುವಾಗಲೇ ನೆಂದು ಬಿಡುತ್ತಿದೆ ನೋಡಿ. ಇದಕ್ಕೆ ಒಂದು ಸ್ವಲ್ಪ ತೆಂಗಿನ ತುರಿ ಹಾಕ್ತಾಯಿದ್ದೀನಿ. ಆಮೇಲೆ ಅವಲಕ್ಕಿ, ತೊಳೆದ ಅವಲಕ್ಕಿ ಇದೆ ನೋಡಿ, ಅದನ್ನು ಹಾಕ್ತಾಯಿದ್ದೀನಿ. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಒಂದು ಬಾಳೆಹಣ್ಣನ್ನು ಬಿಡಿಸಿ ಹಾಕ್ಕೊಳ್ತೀನಿ. ಒಂದೇ ಲೋಟ ಅಕ್ಕಿ ಹಾಕಿದ್ರಿಂದ ಒಂದು ಬಾಳೆಹಣ್ಣು ಸಾಕಾಗತ್ತೆ. ಇದನ್ನು ಕಟ್ ಮಾಡಿ ಹಾಕ್ಕೊಳ್ತೀನಿ. ಇದನ್ನೀಗ ನುಣ್ಣಗೆ ರುಬ್ಕೊಳ್ತೀನಿ. ನೋಡಿ, ರುಬ್ಬಿ ಆಗಿದೆ. ನುಣ್ಣಗೆ ರುಬ್ಕೊಂಡಿದ್ದೀನಿ. ಉದ್ದಿನ ದೋಸೆಗೆಲ್ಲ ನಾವು ರುಬ್ತೀವಲ್ಲ, ಆ ಥರ ನುಣ್ಣಗೆ ರುಬ್ಬಿದ್ದೀನಿ. ಈಗ ಇದನ್ನೊಂದು ಪಾತ್ರಕ್ಕೆ ಹಾಕ್ತೀನಿ. ಒಂದು 6 ಗಂಟೆ ಕಾಲ ಇದನ್ನು ಮುಚ್ಚಿಡುವ. ನೀವು ರಾತ್ರಿ ರುಬ್ಬಿಟ್ರೆ ಬೆಳಿಗ್ಗೆ ದೋಸೆ ಹಾಕ್ಲಿಕ್ಕೆ ಅನುಕೂಲ ಆಗುತ್ತೆ. ಸೆಕೆ ಇರೋದ್ರಿಂದ 6 ಗಂಟೆ ಸಾಕು. ಮಳೆಗಾಲ ಚಳಿಗಾಲದಲ್ಲಿ ಒಂದು 8 ಗಂಟೆ ಇಡಬೇಕಾಗತ್ತೆ.
6 ಗಂಟೆ ಕಾಲ ಮುಚ್ಚಿಡುವ. ಉಪ್ಪೇನು ಹಾಕ್ತಾಯಿಲ್ಲ ನಾನು. ಮತ್ತು ಒಂದು ಲೋಟ ಅಕ್ಕಿಗೆ ಒಂದು ಬಾಳೆಹಣ್ಣು ಸಾಕು. ಯಾಕಂದರೆ ತುಂಬ ಬಾಳೆಹಣ್ಣು ಹಾಕಿದರೆ ತುಂಬ ಸ್ಮೂತ್ ಆಗುತ್ತೆ. ಒಂದು ಬಾಳೆಹಣ್ಣು ಕರೆಕ್ಟ್ ಆಗುತ್ತೆ. ಅದೇ ಮೆಜರ್ಮೆಂಟಲ್ಲಿ ಹಾಕಿದರೆ ಆಯಿತು. ಇದೀಗ ಒಂದು 6 ಗಂಟೆ ತನಕ ಬಿಡುವ, ಆಮೇಲೆ ದೋಸೆ ಹಾಕಿ ತೋರಿಸ್ತೀನಿ. ನೋಡಿ, ದೋಸೆ ಹಿಟ್ಟು ಉಬ್ಬಿ ಬಂದಿದೆ. ಈಗ ಇದಕ್ಕೆ ಒಂದು ಚಟ್ನಿ ಮಾಡುವ. ಬಾಳೆಹಣ್ಣಿನ ದೋಸೆಗೆ ಬಾಳೆಹಣ್ಣಿದು ಸಾಸಿವೆ ಮಾಡ್ತೀನಿ, ಅದನ್ನು ನಂಚ್ಕೊಂಡು ತಿನ್ನಲಿಕ್ಕೆ ಒಂದು ಒಳ್ಳೆ ಚಟ್ನಿ ಮಾಡು. ನೋಡಿ, ತೆಂಗಿನಕಾಯಿ ತುರಿ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಬೆಲ್ಲ, ಒಂದೆರಡು ಒಣಮೆಣಸು, ಒಂಚೂರು ಹುಣಸೆಹಣ್ಣು, ಆಮೇಲೆ ರುಚಿಗೆ ಬೇಕಾದಷ್ಟು ಉಪ್ಪು. ಈಗ ಫಸ್ಟು ಇದನ್ನು ಮಿಕ್ಸಿ ಮಾಡ್ಕೊಳ್ತೀನಿ. ನೋಡಿ, ಒಂದು ಸಲ ಮಿಕ್ಸಿ ಮಾಡಿದ್ದೀನಿ. ಈಗ ಒಂದು ಸ್ಪೂನಷ್ಟು ಸಾಸಿವೆ ಹಾಕ್ತಾಯಿದ್ದೀನಿ. ಇದನ್ನು ಪುನಃ ಮಿಕ್ಸಿ ಮಾಡ್ಕೊಳ್ತೀನಿ. ಈಗ ಇದಕ್ಕೆ ಒಂದು ಅರ್ಧ ಬಾಳೆಹಣ್ಣನ್ನು ಕಟ್ ಮಾಡಿ ಮಿಕ್ಸ್ ಮಾಡ್ತೀನಿ. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳುವ ಇದನ್ನು. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ತೀನಿ ಇದನ್ನು. ನೋಡಿ, ರುಬ್ಬಿ ಆಗಿದೆ. ಈ ಬಾಳೆಹಣ್ಣು ದೋಸೆ ಜೊತೆ ಈ ಬಾಳೆಹಣ್ಣಿನ ಸಾಸಿವೆ ಇದೆ ಇದು ನೋಡಿ, ತುಂಬ ಟೇಸ್ಟ್ ಆಗುತ್ತೆ ತಿನ್ನಲಿಕ್ಕೆ, ತುಂಬ ರುಚಿ ಇದು. ಉಳಿದ ಅರ್ಧ ಬಾಳೆಹಣ್ಣಿದೆ ನೋಡಿ, ಇದನ್ನು ತುಂಬ ಸಣ್ಣಗೆ ಕಟ್ ಮಾಡಿ ಚಟ್ನಿ ಜೊತೆ ಮಿಕ್ಸ್ ಮಾಡ್ತೀನಿ. ನೋಡಿ, ಒಮ್ಮೆ ಮಾಡಿ ನೋಡಿ, ತುಂಬ ಟೇಸ್ಟ್ ಇದು. ಬಾಳೆಹಣ್ಣಿನ ಸಾಸಿವೆ ಇದೆ ನೋಡಿ, ಮಾವಿನ ಹಣ್ಣಿನ ಸಾಸಿವೆ ಎಲ್ಲ ಮಾಡ್ತೀವಲ್ಲ, ಅದೇ ಥರ ತುಂಬ ಟೇಸ್ಟ್ ಆಗುತ್ತೆ ಇದು. ಮಿಕ್ಸ್ ಮಾಡ್ತೀನಿ. ಲಾಸ್ಟಿಗೆ ಒಂದು ಒಗ್ಗರಣೆ ಕೊಟ್ಬಿಡು, ಮೇಲಿಂದ ಒಗ್ಗರಣೆ ಹಾಕಿಬಿಡು. ಚಟ್ನಿ ರೆಡಿ ಆಯಿತು. ಬಾಳೆಹಣ್ಣಿನ ಸಾಸಿವೆ ರೆಡಿ ಆಯಿತು ನೋಡಿ. ಬಾಳೆಹಣ್ಣಿನ ದೋಸೆ ಜೊತೆ ಈ ಬಾಳೆಹಣ್ಣಿನ ಸಾಸಿವೆ ತುಂಬ ಟೇಸ್ಟ್. ನೋಡಿ, ದೋಸೆ ಹಿಟ್ಟು ಒಳ್ಳೆ ರೀತಿ ಉಬ್ಬಿ ಬಂದಿದೆ. ಇದಕ್ಕೆ ಈಗ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ತೀನಿ. ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳ, ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋ. ಗಟ್ಟಿಯಾಗಿದೆ ಎಲ್ಲ. ದೋಸೆ ಹಿಟ್ಟಿನ, ಉದ್ದಿನ ದೋಸೆ ಹಿಟ್ಟಿನ ಹದಕ್ಕೆ ಬಂದರೆ ಸಾಕು. ನೋಡಿ, ಕರೆಕ್ಟ್ ಇದೆ. ಈ ಹದಕ್ಕಿದ್ರೆ ಸಾಕು. ನೋಡಿ, ಹಂಚು ಕಾದಿದೆ. ದೋಸೆ ಹಾಕುವ.
ಮುಚ್ಚಿಡ್ತೀನಿ. ಒಂದು ಸ್ವಲ್ಪ ಮೇಲಿಂದ ಎಣ್ಣೆ ಹಾಕ್ತೀನಿ. ತಿರುಗಿಸಿ ಹಾಕಬೇಕಾಗಿಲ್ಲ, ಇದು ಒಂದು ಸೈಡ್ ಕಾಸಿದರೆ ಸಾಕಾಗುತ್ತೆ. ನೋಡಿ, ಕಾದಿದೆ, ಈಗ ತೆಗೆದು ಬಿಡ್ತೀನಿ. ತುಂಬ ಸ್ಮೂತ್ ಆದಂಥ ದೋಸೆ ರೆಡಿ ಆಗುತ್ತೆ. Banana dosa, ಬಾಳೆಹಣ್ಣಿನ ದೋಸೆ ಇದೆ ನೋಡಿ, ತುಂಬ ಸ್ಮೂತಾಗಿ ಬರುತ್ತೆ ಇದು.